ಸ್ನೇಹದ ಕಡಲಲ್ಲಿ, ನೆನಪಿನ ದೋಣಿಯಲಿ ಪಯಣಿಗ ನಾನಂ.
ಮಂಗಳೂರು ಟು Malpe ನೀವು ಹೋಗ್ಬೇಕು ಅಂತಂದರೆ ಶಿರಾಡಿ ಘಾಟ್ಸು ಮೇಯ್ನ್ ರೂಟ್ ಆಗುತ್ತೆ. ಈ ರೂಟನ್ನು ಎನ್ ಎಚ್ ಸೆವೆಂಟಿ ಫೈವ್ ಅಂತ ಹೇಳ್ತಾರೆ. ಈ ರೂಟನ್ನು ಮುಂಚೆ ಟಾರ್ ರೋಡಲ್ಲಿ ಮಾಡಿದ್ರು, ನಿಲ್ಲಿಲ್ಲ. ಈಗ ಕಾಂಕ್ರೀಟ್ ರೋಡ್ ಮಾಡ್ತಾ ಇದ್ದಾರೆ, ಅದು ನಿಲ್ಲಲ್ಲ. ಈ ರಸ್ತೆ ಎಷ್ಟು ಪುರಾತನ ಅಂತ ಅಂದರೆ ಮಂಗಳೂರಿಂದ ಇನ್ನರ್ ಲ್ಯಾಂಡ್ ಕರ್ನಾಟಕನ ಕನೆಕ್ಟ್ ಮಾಡ್ತಾ ಇದ್ದಿದ್ದು ಇದೇ ರೋಡು. ಈಗ ಎಲ್ಲ ಪ್ಯಾಚಿಂಗ್ ಮಾಡಿ ಇದನ್ನೆಲ್ಲ ಕನೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಈ ವೆಸ್ಟರ್ನ್ ಘಾಟ್ ಪಾಸ್ ಆಗೋ ರೋಡು ನೀವು ನೋಡಿದ್ರೆ ಇದು ಕೆಂಪು ಹೊಳೆ ಅನ್ನೋ ನದಿ ಹಾದು ಹೋಗುವ ಈ ದಾರಿಯಲ್ಲಿ ಅಷ್ಟೇ ಇವರು ರೋಡ್ ಮಾಡ್ತಾ ಇರೋದು. ಯಾಕೆ ಅಂತಂದರೆ ಇದು ಹರಿಯೋ ದಾರಿಯಲ್ಲಿ ಹಳ್ಳ ದಿಣ್ಣೆಗಳು ಕಮ್ಮಿ ಇರುತ್ತೆ. ಸಮ ಸಮ ಇರೋ ಜಾಗದಲ್ಲಿ ಮಾತ್ರ ಇದು ಹರಿಯೋದ್ರಿಂದ ಅದೇ ರಸ್ತೆಯನ್ನು ಇವರು ಯೂಸ್ ಮಾಡ್ತಾ ಇದ್ದಾರೆ.
ಈ ವಿಶೇಷವಾದ ಪ್ಲೇಸು ನಿಮಗೆ ಒಂದು ಟ್ವೆಲ್ ಟು ಫಿಫ್ಟೀನ್ ಕಿಲೋಮೀಟರ್ ಒಂದು ಸ್ಟ್ರೈಪ್ ಇದೆ. ಇದು ಕೇರಳದಲ್ಲೂ ಇದೇ ರೀತಿ ಪ್ಲೇಸಸ್ಗಳಿದ್ದಾವೆ, ಆದರೆ ತುಂಬಾ ಪ್ರಾಮುಖ್ಯತೆ ಅದು ಆ ಪ್ಲೇಸ್ಗಳು ಸಿಕ್ಕಿದೆ. ಅದು ಏನಕ್ಕೆ ನನಗೆ ಗೊತ್ತಿಲ್ಲ, ಈ ಪ್ಲೇಸ್ ಇಷ್ಟು ಫೇಮಸ್ ಆಗಿಲ್ಲ ಅಂತ. ನಾನು ಆ ಪ್ಲೇಸ್ ವಿಸಿಟ್ ಮಾಡಿದ್ದೀನಿ ಕೇರಳದಲ್ಲಿ, ಅದಕ್ಕಿಂತ ತುಂಬಾ ಚೆನ್ನಾಗಿದೆ. ಮತ್ತೆ ನೀವು ಇನ್ನೊಂದು maravante ಹೇಳ್ತಿರಲ್ಲ, maravante ಎಲ್ಲ ಮರ್ತು ಬಿಡ್ತೀರಿ ಈ ಜಾಗ ಬಂದ್ರೆ. ನಾವು ಅಲ್ಲಿಂದ ಬಂದಿದ್ದು ಸೂರ್ಯಾಸ್ತ ನೋಡೋದಕ್ಕೆ ಅಂತ. ಈಗ ಟೈಮ್ ಎರಡು ಗಂಟೆ, ಇನ್ನೂ ನಮಗೆ ಫೋರ್ ಅವರ್ಸ್ ಟೈಮ್ ಇದೆ. Malpe ಫಿಶ್ಗೆ ಫೇಮಸ್ಸು. ಸೊ Malpe ಮಾರ್ಕೆಟಿಂದ ವೆರೈಟಿ ಆಫ್ ಫಿಶಸ್ ತಂದು ಇದೇ ಬೀಚಲ್ಲಿ ಫಿಶ್ ಫ್ರೈ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈಗ Malpe ಫಿಶ್ ಮಾರ್ಕೆಟ್ಗೆ ಹೋಗ್ತಾ ಇದ್ವಿ. ಕಾರಲ್ಲಿ ಆಲ್ವೇಸ್ ಕ್ಯಾಶ್ ಮತ್ತು ಬಾರ್ಬಿಕ್ಯೂ ಮೆಟೀರಿಯಲ್ಸ್ ಇರುತ್ತೆ. ಎಲ್ಲಾದರೂ ಒಳ್ಳೆ ಫಿಶ್ ಸಿಕ್ಕಿದ್ರೆ.
ಪಾಪನಾಶಿನಿ ಅಥವಾ ಉದ್ಯಾವರ ರಿವರ್ ಇದು ದಕ್ಷಿಣದಿಂದ ಬಂದು ಅರೇಬಿಯಾ ಸಿಯನ್ನು ಸೇರುತ್ತೆ. ಆ ಮಧ್ಯದಲ್ಲಿ ಈ ಸ್ಟ್ರೈಪ್ ಆಫ್ ಲ್ಯಾಂಡ್ ಕ್ರಿಯೇಟ್ ಆಗಿರುತ್ತೆ. ಕೇರಳದ ಮೇನ್ ಇಂಪಾರ್ಟೆಂಟ್ ಸಿಟೀಸ್ಗಳು ನೀವು ಅಬ್ಸರ್ವ್ ಮಾಡಿದ್ರೆ ಎಲ್ಲ ಎಲ್ಲಿ ಅರಬ್ಬಿ ಸಮುದ್ರಕ್ಕೆ ರಿವರ್ಗಳು ನದಿಗಳು ಸೇರುತ್ತೋ ಆ ಜಾಗದಲ್ಲಿ ಈ ಸಿಟಿಗಳು ಫಾರ್ಮೇಶನ್ ಆಗಿದೆ. ಹಾಗೆ ನೋಡಿದ್ರೆ ಮಂಗಳೂರಲ್ಲಿ ನೇತ್ರಾವತಿ, Udupi, Malpe ಇದರಲ್ಲಿ ಈ ಪಾಪನಾಶಿನಿ ರಿವರ್. ಎಲ್ಲಿ ರಿವರ್ಗಳು ಸೇರುತ್ತೋ ಅಲ್ಲಿ ಮೀನು ತುಂಬಾ ಯಥೇಚ್ಛಾಗಿ ಸಿಗುತ್ತೆ. ಸ್ಟ್ರೈಪ್ ಲ್ಯಾಂಡ್ಗೆ ಮತ್ತೆ Malpe ಮೇನ್ ಲ್ಯಾಂಡ್ಗೆ ಈ ಬ್ರಿಡ್ಜ್ ಕನೆಕ್ಟ್ ಮಾಡುತ್ತೆ. ನೀವು ಲೆಫ್ಟ್ ಸೈಡ್ ನೋಡಿದ್ರೆ ತುಂಬಾ ಮೀನು ಪೋರ್ಟ್ಗಳಿದಾವೆ ನೋಡಿ. ಅವೆಲ್ಲ ಡೀಪ್ ಸಿ ಫಿಶಿಂಗ್ ಹೋಗುತ್ತೆ. ಎಲ್ಲ ಟೆನ್ ಟು ಫಿಫ್ಟೀನ್ ಡೇಸ್ ಬರೋದೇ ಇಲ್ಲ ಹೊರಗೆ. Malpe ಮೀನಿನ ಮಾರುಕಟ್ಟೆ ಕರ್ನಾಟಕದಲ್ಲಿ ಅತಿ ದೊಡ್ಡ ಮಾರುಕಟ್ಟೆ ಆಗಿದೆ.
ಇಲ್ಲ ಹೊಳೆ ಕಾಣೆ,
ಸಮುದ್ರ ಸಮುದ್ರ
ಹೊಳೆ ಕಾಣೆ ಆದ್ರೆ ದೊಡ್ಡದು ಬರುತ್ತೆ ಅಲ್ಲ?
ದೊಡ್ಡ ಹೊಳೆಯಲ್ಲಿ ಹೋಗುದಿಲ್ಲ ಯಾರು, ಎಲ್ಲ ಸಮುದ್ರಕ್ಕೆ ಹೋಗ್ತಾರೆ. ನೀರು ಪಾಡ್ಲೈಕೆ ಕಾಪು ನೀನು.
ಅದು ಟೈಗರ್ ಪ್ರಾನ್ಸ್ ಅಲ್ಲ ಅದು?
ಅದು ಬಿಗ್ ಪ್ರಾನ್ಸ್, ಟೈಗರ್ ಪ್ರಾನ್ಸ್.
ಇದು ಸಮುದ್ರದ ಇದು?
ಹಾ, ಈಗ ಬಂದದ್ದು ತಗೊಂಡಷ್ಟೀಗ ಕೊಡ್ಲಾ?
ಊರಲ್ಲಿ ಕೆಜಿ ಏಳ್ನೂರು ರೂಪಾಯಿ.
ಅದು ನಿಮ್ಮ ನಮ್ಮ ಊರಿದಲ್ಲ ಅದು, ನಮ್ಮೂರಿದು ಇಲ್ಲೇ ಸಾವಿರ ರೂಪಾಯಿ ಬೀಳ್ತದೆ.
ಹೌದಾ? ಎಲ್ಲಿ ಎಲ್ಲಿಂದ ಬರುತ್ತೆ ಅದು?
ಅದು ಮೆಡ್ರಾಸ್ ಆಚೆಯಿಂದ ಬರ್ತದೆ ಅದು. ಅಲ್ಲಿನ ಮೀನು ನಾವು ಇಲ್ಲಿ ತಗೊಳುದಿಲ್ಲ. ಮೆಡ್ರಾಸ್ ಆಚೆ ಮೀನು ಉಂಟಲ್ಲ, ಅವ್ರು ಕೆಮಿಕಲ್ ಎಲ್ಲ ಹಾಕಿ ತಕೊಂಡು ಬರ್ತಾರೆ, ನಾವು ತಗೊಳುದಿಲ್ಲ.
ಹಾ ಹಾ. ಓ, ಹಂಗೆ ಆಗುತ್ತಾ ಅದು?
ಹಾ, ನಮ್ಮವರು ಹಾಗೆ ಇಡುದಿಲ್ಲ.
ಏನು ಏನ್ ಏನ್ ಮಾಡೋಣ? ತಗೊಂಡ್ಬಿಟ್ರೆ ತುಂಬಾ ಖುಷಿ ಆಗುತ್ತೆ.
ಅದ್ರ ಸ್ಮೆಲ್ಲಿಗೆ ಊಟ ಮಾಡ್ಬೇಕು ಮಗ.
ಹೌದು, ಅದು ಬಾಂಗಡ, ಬಂಗಡೆ.
ಅದು ಬಾಂಗಡ ನೂರು ರೂಪಾಯಿಗೆ ಐದು.
ನೀವು ಎರಡೇ ಮಂದಿ ಇರುವುದಾ?
ಹೌದು, ಏನಿಲ್ಲ, ನಾವು ಕಾರಲ್ಲಿ ಒಂದು ಗ್ಯಾಸ್ ಇದೆ, ಗ್ಯಾಸಲ್ಲಿ ಬಾರ್ಬಿಕ್ಯೂ ಮಾಡ್ಕೊಂಡು ತಿನ್ಬಿಡೋದು.
ಅಲ್ಲಿ ಮಸಾಲೆ ಸಿಗ್ತದೆ.
ಹಾ, ಮಸಾಲೆ ತಗೊಂಡ್ಬಿಟ್ಟು ಸಿಂಪಲ್ ಆಗಿ ಮಾಡಿಬಿಟ್ರೆ ಆಯ್ತು. ನಿಮ್ಮ ಮಸಾಲೆ ಭಾಳ ಚೆನ್ನಾಗಿರುತ್ತೆ ಈ ಸೈಡ್ದು. ನೋಡಿ ಎಷ್ಟು ಎಷ್ಟಾಗುತ್ತೆ?
ಎಲ್ಲ ಐನೂರು ಹೇಳ್ತಾರೆ, ನಾಲ್ನೂರು ಕೊಡು.
ಏ, ನೀವು ಏನು ಹಿಂಗೆ ಹೇಳ್ತಾ ಇದ್ರಿ?
ನೋಡಿ ಮಗ, ನಿಂಗೆ ಜಾಸ್ತಿ ಹೇಳಿಲ್ಲ ನಾನು.
ಅಲ್ಲ, ಐನೂರೆಲ್ಲ ಆಗುತ್ತೆ, ಇದು ನೂರು.
ಹಾ, ಒಳೆ ಬೇಕು ಇನ್ನೂರು.
ಒಳೆ ಬೇಗ ಅಷ್ಟು ಕಾಸ್ಟ್ಲಿ ಇದೆಯಾ?
ಹಾ, ಅದು ಚಿಕನ್ ಮಗ.
ಫೋನ್ ಪೇ ತಗೋಬೇಕಾದ್ರೆ ಕ್ಯಾಶ್ ಇಲ್ಲ. ಹಾ, ಮಾಡಿ, ಕ್ಲೀನ್ ಮಾಡಿ. ಹಾ, ಇದು ಏನಿದು ಕಟ್ಟಿರೋದು? ಇದು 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 ಅಷ್ಟೇನೆ ಅಷ್ಟೇನೆ. ಅದೇನದು ಕಟ್ಟಿರೋದು? ಮೀನ್ ಮೀನು ತೆಗಿಯೋದಕ್ಕ? ಹಾ ಹಾ, ಎರಡು ಟೈಪ್ ಎಣ್ಣೆ ಇದೆ. ಒಂದು ಕೊಬ್ಬರಿ ಎಣ್ಣೆ, ಇನ್ನೊಂದು ಬಿಯರ್ ಎಣ್ಣೆ. ಕೊಬ್ಬರಿ ಎಣ್ಣೆನೂ ಇದೆ, ಬಿಯರ್ ಎಣ್ಣೆನೂ ಇದೆ, ಎರಡು ಇದೆ. ಕೊಬ್ಬರಿ ಎಣ್ಣೆಲಿ ಮಾಡೋದು, ಬಿಯರ್ ಎಣ್ಣೆ ಕುಡಿಯೋದು. ಅಂಜಲ್ ಅಂಜಲ್ ಇದು ಅಂಜಲ್, ಸಾರಿ ಇದು ಅಂಜಲ್, ಅದು ಪಾಂಫ್ರೆಟ್, ಒಳಬೇಗೆ ಅದು ಬ್ಲಾಕ್ ಪಾಂಫ್ರೆಟ್, ಡಿಸ್ಕ್. ಹಾ, ಫ್ರೆಶ್ ಮಸಾಲ ಆಗ್ತಾ ಇದೆ ನೋಡಿ ಅಲ್ಲಿ ಗ್ರೈಂಡರ್ ಎಲ್ಲ ಅದು.
ಈ ಕರಿ ಮಕ್ಕಳು ಎಲ್ಲೋದ್ರೂ ಸಿಗ್ತಾರೆ, ಹುಡುಕೊಂಡು ಹುಡುಕೊಂಡು ಬರ್ತಾರೆ.
ಬಾಯ್. ಹೋಯ್ ಕರಿಯಾ ಕರಿಯಾ, ಬಾಯ್ ಬಾಯ್.
ನಿಮ್ ಜಾಗ ನಿಮ್ಗೆ ಕೊಡ್ತಾ ಇದೀವಿ.
ಬರದ ಬರ್ತೀರಾ ಜೊತೆಲಿ? ಹಾ, ಕಾರಿಗೆ ಡ್ರಾಪ್ ಮಾಡ್ತೀರಾ? ಬನ್ನಿ. ಹಾಂ ಬನ್ನಿ, ಬರ್ತಾ ಇದೀರಲ್ರ? ಓಯ್, ಏನ್ ಮಾಡ್ತಾ ಇದೀ? ಹಾ, ಎಲ್ಲ ಚೆನ್ನಾಗಿದ್ದಾವೆ. ಹಿಂಗೆಲ್ಲ ಬ್ಯೂಟಿಫುಲ್ ಇದ್ರೆ ಹೆಂಗಪ್ಪ ಚೂಸ್ ಮಾಡೋದು? ಯಾರನ್ನು ಚೂಸ್ ಮಾಡೋದು? ಸಾರಿ,
Sorry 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 sorry.
ಏನನ್ನು ಚೂಸ್ ಮಾಡೋದು? ಯಾವುದು ಚೆನ್ನಾಗಿ ಕಾಣಿಸುತ್ತೆ?
ಅಲ್ಲಿ ಆ ಕಲ್ಲು
ನೋಡ್ತಾ ಇದೀನಿ ಹೆಂಗ್ ಹೋಗೋದು ಅಲ್ಲಿಗೆ ಅಂತ.
ಹಿಂಗೆ ಹಂಗೆ ಹಂಗೆ ಹಂಗೆ
ಹಂಗೆ ಹಂಗೆ ಹಂಗೆ ಮೇಲೆ ಹೊಂಟೋಗ್ಬಿಟ್ರೆ
ನೋಡಿ, ಅಲ್ಲಿ ನಿಂತ್ಕೊಂಡ್ರೆ ಸಾಕು ನೀವು.
ರಿಚ್ಚಿದ್ಯಾ? ಓ ಆಗಲ್ಲ. ಅಲೆಗಳನ್ನ ನೋಡ್ಕೊಂಡು ನಾವು
ಇದರಲ್ಲಿ ಶುಂಠಿ, ಬೆಳ್ಳುಳ್ಳಿ ನೋಡೋಣ, ಇನ್ನೊಂದು ಸ್ವಲ್ಪ ಹಾಕೋಣಲ್ಲ. ಅವರು
ಎರಡು ಮೂರು ಕೆ ಜಿಗೆ ಆದಷ್ಟು ಕೊಟ್ಟಿದ್ದಾರೆ.
ಸೈ ನೋಡಲಿ, ವೈಬ್ರೆಂಟ್ ಆಗಿ ಕಾಣಿಸ್ತದೆ ಕಲರ್.
ಹ್ಮ್ ಹತ್ಕೋತವೆ. ನೆಕ್ಸ್ಟ್ ಓಕೆ, ಹತ್ಕೋತು. ಹಾ, ಹತ್ಕೊಂಡಿದೆ.
ಹ್ಮ್.
ಅದು ಕಾಣಿಸಿಲ್ಲ ನೋಡು. Low flame. Okay, barbecue. ಈಗ ಒಂದೊಂದೇ ತೆಗೆದು ಫಸ್ಟ್ ಆಯಿಲ್ ಹಾಕ್ಬಿಡೋಣ.
ಒಂದೊಂದಾಗಿ. ಹ್ಮ್, ಕೊಬ್ಬರಿ ಎಣ್ಣೆ.
ಆಯಿಲ್ ಏನು ಬೇಕಿಲ್ಲ. ಆಯಿಲ್ ಅಂತ ಅಂದ್ರೆ ಇದು ಬ್ಲ್ಯಾಕ್ ಅಂಡ್ ವೈಟ್ ಸ್ಕಾಚ್ ಅನ್ಕೊಂಡ್ಬಿಟ್ಟಿರ, ಒಳಗೆ ಕೊಬ್ಬರಿ ಎಣ್ಣೆ ಐತೆ ಮನೆದು.
ಕೈ ಕೈ ಐತೆ.
ಓಕೆ, ಅದೇ ಫ್ಲೇಮ್ ಸ್ಟಾರ್ಟ್ ಆಯ್ತು ನೋಡಿ.
ಹ್ಮ್.
ಅದು ಒಳಗೆ ಹಾಕೋಣ. ಓಕೆ, ಅದ್ರ ಜೊತೆಗೆ ಇದು.